ಈಗ ಅಲ್ಲಿಂದ ಹಂಗೆ ಅಲ್ಲಿಂದೆಲ್ಲ ದಾರಿ ಇಲ್ಲ, ಅಲ್ಲಿಂದ ದಾರಿ ಇಲ್ಲ.
ಇಲ್ಲ ಇಲ್ಲ, ಹಂಗಲ್ಲ ದಾರಿ.
ನೀರು ಮತ್ತೆ ಹಿಂಗೆ ಟರ್ನ್ ಹೊಡಿತಾ ಇಲ್ಲಿ.
ಹಿಂಗೆ ಕ್ರಾಸ್ ಹೋಯ್ತು.
ಕಳೆದ ಒಂದು ವಾರದಿಂದ ಬಂಟೋಡಿ ಬಂಟೋಡಿ ಬಂಟೋಡಿ, ಯಾಕೆಂದರೆ ಶನಿವಾರ ನಡೆದಿರ್ತಕ್ಕಂಥ ದುರಂತಕ್ಕೆ ಇವತ್ತು ಅವರಿಗೊಂದು ಸಂಪರ್ಕವನ್ನು ಸಂಪರ್ಕ ಯಾತನೆಯಿಂದ ಮುಕ್ತಿಗೊಳಿಸಬೇಕು ಅಂತ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ನಮ್ಮ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರು. ಅವರು ಆವತ್ತು ಇಲ್ಲಿಗೆ ಬಂದಾಗ, ಆ ದುರಂತ ನಡೆದಂಥ ಸಂದರ್ಭದಲ್ಲಿ ಬಂದಾಗ ಇಲ್ಲಿಗೆ ಸೇತುವೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತ್ವರಿತವಾಗಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೇ ನಮ್ಮ ನಗರ ಹೋಬಳಿಯಲ್ಲಿರ್ತಕ್ಕಂಥ ಅಂಡಗದವರು ಕಣಿಕಿ ಅಲ್ಲಿರ್ತಕ್ಕಂಥ ತೂಗು ಸೇತುವೆನ ಅಲ್ಲಿ ಪಕ್ಕದಲ್ಲಿ ಸೇತುವೆ ಆಗಿರೋದ್ರಿಂದ ಅದು ಅಪ್ರಯೋಜಕ ಆಗಿರೋದ್ರಿಂದ ಅಲ್ಲಿ ಆ ಸೇತುವೆಯನ್ನು ಇಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ಸನ್ಮಾನ್ಯ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ನರೇಂದ್ರ ಕುಮಾರ್ ಸರ್ ಅವರಿಗೆ ಹೇಳಿರ್ತಕ್ಕಂಥದ್ದು. ಅವರ ಸೂಚನೆ ಮೇರೆಗೆ ಇವತ್ತು ಈ ಬಂಟೋಡಿ ಗ್ರಾಮಕ್ಕೆ ಅವರು ಬಂದಿದ್ದಾರೆ ಮತ್ತು ಇಡೀ ಈಗ ತಾನೇ ಇಡೀ ಹಿನ್ನೀರು ಪ್ರದೇಶವನ್ನು, ಅದರ ವಿಸ್ತೀರ್ಣವನ್ನು ಎಲ್ಲವನ್ನು ಕೂಡ ಅಂದಾಜಿಸ್ತಾರೆ. ಅವ್ರ ಜೊತೆಗೆ ಟೆಕ್ನಿಕಲ್ ಪರ್ಸನ್ ಆಗಿ ನಮ್ಮ ಇಂಜಿನಿಯರು ಓಂಕಾರ ಪ್ರಸಾದ್ ಕೂಡ ಬಂದಿದ್ದಾರೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಸತ್ಯನಾರಾಯಣ ಭಟ್ ಅವರು ಕೂಡ ಇದ್ದಾರೆ. ಜೊತೆಗೆ ಗ್ರಾಮಸ್ಥರು ಕೂಡ ಇಲ್ಲಿದ್ದಾರೆ. ಹಾಗಾಗಿ ಅವರನ್ನೇ ಕೇಳೋಣ. ಸರ್, ಈಗ ನೋಡಿದ್ರಿ, ಒಂದು ಅಂದಾಜು ಮಾಡಿದ್ರಿ, ಈಗ ಅಲ್ಲೂ ನೋಡಿದ್ರಿ, ಹೇಗೆ ಆಗ್ಬೋದು ಆ ಸೇತುವೆ ಇಲ್ಲಿ ಶಿಫ್ಟ್ ಆಗತ್ತಾ ಸರ್?
ಆ, ಈ ಮೊದಲು ಇಲ್ಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ಕಣಕಿ ಹತ್ರ ಇರುವಂಥ ತೂಗು ಸೇತುವೆನ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಅಳತೆ ಏನಿದೆ, ಎಷ್ಟು ಉದ್ದ ಇದೆ ಅನ್ನೋದನ್ನ ಅಳತೆ ಮಾಡ್ಕೊಂಡೇ ಬಂದ್ವಿ. ಅದು ಒಟ್ಟಾರೆಯಾಗಿ ನೂರ ಐವತ್ತಾರು ಅಡಿ ಉದ್ದ ಉದ್ದದ ಸೇತುವೆ ಇದೆ ಅದು.
ಹ್ಞೂ
ಇಲ್ಲಿ ಇಲ್ಲಿ ಬಂದು ಇಲ್ಲಿ ಅಳತೆ ಮಾಡಿ ಆ ಕಡೆ ಭಾಗ ಮತ್ತು ಈ ಕಡೆ ಭಾಗ ನೋಡಿದಾಗ ಇಲ್ಲಿ ಟೋಟಲ್ ನೂರ ನಲವತ್ತ ಮೂರಿಂದ ನೂರ ನೂರ ನಲವತ್ನಾಲ್ಕು ಅಡಿ ಅಷ್ಟು ಇಲ್ಲಿ ಇದಾಗುತ್ತೆ. ಅಂದರೆ ಈಗ ಅಲ್ಲಿರೋ ತೂಗು ಸೇತುವೆಯ ಉದ್ದಕ್ಕೆ ಇಲ್ಲಿರೋ ಉದ್ದಕ್ಕೆ ಕರೆಕ್ಟಾಗಿ ಅದು ಸೆಟ್ ಆಗುತ್ತೆ. ಜೊತೆಯಾಗಿ ಈ ಕಡೆನೂ ಕೂಡ ಗಟ್ಟಿ ಭೂಮಿ ಇದೆ, ಆ ಕಡೆ ಗಟ್ಟಿ ಭೂಮಿ ಇದೆ. ಇದ್ರ ಮೇಲೆ ಏನು ನೀರು ಬರುತ್ತೆ ಅನ್ನೋದು ನೋಡ್ಕೊಂಡ್ಬಿಟ್ಟು ಅದನ್ನು ಫಿಕ್ಸ್ ಮಾಡಬೇಕಾಗತ್ತೆ. ಈಗ ಮಾನ್ಯ ಶಾಸಕರವರು ಹೇಳ್ದಂಗೆ ಅದನ್ನು ಏನು ನಾವು ಅಳತೆ ಮಾಡ್ಕೊಂಬಂದ್ವಿ, ಕರೆಕ್ಟಾಗಿ ಅದನ್ನು ಅವರು ಅಂದಾಜು ಮಾಡಿ ಹೇಳಿದ್ದಾರೆ. ಇಲ್ಲಿಗೆ ಕರೆಕ್ಟಾಗಿ ಅದು ಸೇತುವೆ ಸೆಟ್ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ ಸರ್, ಈಗ ಏನನ್ಸ್ತು ಈಗ ಒಂದ್ಸಲ ಏನಂತ ಅಲ್ಲಿ ಆಗತ್ತೆ ಇಲ್ಲೋ ಆಗತ್ತೆ ಇಲ್ಲೋ ಅನ್ನೋ ಒಂದು ದುಗುಡ ಐತೆ.
ಹಾಂ, ಈಗ ಬಂದ ಏನು ಘಟನೆ ನಡೆದ ನಡೆದಂಥ ಜಾಗ ಏನಿದೆ ಅದು ತುಂಬ ಲೆಂತ್ ಜಾಸ್ತಿ ಇದೆ, ಉದ್ದದ ಅಗಲದ್ದು ತುಂಬ ಇದೆ. ಬಟ್ ಆದರೆ ಈಗ ಅವ್ರ ಗ್ರಾಮಸ್ಥರು ತೋರಿಸಿರೋಂಥ ಜಾಗ ಏನಿದೆ ಕರೆಕ್ಟಾಗಿದೆ, ಅಲ್ಲಿಗೆ ಅದು ನೀಟಾಗಿ ಸೆಟ್ ಆಗುತ್ತೆ.
ಹ್ಞೂ
ಇನ್ನು ಮುಂದೆ ಈ ವರದಿ ಏನಿದೆ ಅಲ್ಲಿ ಇರೋಂಥದ್ದು ಮಾಹಿತಿ ಮತ್ತು ಇಲ್ಲಿರೋಂಥ ಮಾಹಿತಿ ನಾನು ಶಾಸಕರಿಗೆ ಕೊಡ್ತೀನಿ. ಮುಂದೆ ಶಾಸಕ ನಿರ್ದೇಶನ ಏನಿದೆ ಅದರಂತೆ ನಾವು ಮುಂದೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತೀನಿ.
Thank you sir. ಈಗ ನಮ್ಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಸತ್ಯನಾರಾಯಣ ಭಟ್ ಅವರು ಈ ವಿಚಾರದಲ್ಲಿ ಭಾರಿ ಹೋರಾಟ ಮಾಡಿರ್ತಕ್ಕಂಥವ್ರು, ಆ ಕುಟುಂಬದ ಪರವಾಗಿ ಸಾಕಷ್ಟು ಸಹಾಯ ಮಾಡಲಿಕ್ಕೆ ಮುಂದಡಿ ಇಟ್ಟಿರ್ತಕ್ಕಂಥವ್ರು. ಸರ್ ಹೇಳಿ ಸರ್ ಇದು.
ಈಗಾಗಲೇ ಏನು ಶಾಸಕರ ನಿರ್ದೇಶನದಂತೆ ಇಲ್ಲಿ ಒಂದು ಕಾಲಸಂಕವನ್ನು ನಾವು ಈಗಾಗಲೇ ಮುಂಚೆಯಿಂದನೂ ನಾವು ಕೇಳ್ತಾ ಇದ್ವಿ. ಅದರ ಪ್ರಕಾರನೇ ಈಗ ನಾ ನಮ್ಮ ಬೇಡಿಕೆ ಕಾರು ಅಥವಾ ಯಾವ್ದಾದ್ರು ಆ ಥರ ರಿಕ್ಷಾದಲ್ಲಿ ಆ ಥರ ಹೋಗಬೇಕು ಅಂತ ಇತ್ತು. ಆದರೆ ಈಗ ಮೊನ್ನೆ ಆದ ಘಟನೆ ನಂತರ ನಮಗೂ ಅನ್ನಿಸ್ತಾ ಇದೆ, ಈಗ ಓಡಾಡಲಿಕ್ಕಾದರೂ ಒಂದು ಸ ತಕ್ಷಣದಲ್ಲಿ ತುರ್ತಾಗಿ ಒಂದು ಸ ಒಂದು ಇದು ಬೇಕು. ಹಾಗಾಗಿ ಮೊನ್ನೆ ಶಾಸಕರೇನು ನಿರ್ದೇಶನ ಕೊಟ್ಟಿದ್ದಾರೆ, ಅದರ ಪ್ರಕಾರ ಇವಾ ಇವತ್ತು ಇ ಒ ಅವರು, ಇಂಜಿನಿಯರು ಎಲ್ಲರೂ ಬಂದಿದ್ದರು. ಅವರು ಅಳತೆ ಮಾಡಿದ್ದಾರೆ. ಆ ಸೇತುವೆ ಇಲ್ಲಿಗೆ ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇದೆ ಅಂತ ಹೇಳೋದನ್ನು ಕಂಡು ಬಂತು. ಅವರಿಗೆ ನಾವೀಗ ಅಭಿನಂದನೆ ಸಲ್ಲಿಸ್ತೇವೆ, ಶಾಸಕರಿಗೆ ಹಾಗೆ ನಮ್ಮ ಇಂಜಿನಿಯರ್ಗೆ, ಇ ಒಗೆ. ಯಾಕೆಂದರೆ ತಕ್ಷಣದಲ್ಲಿ ಈಗ ಮೊನ್ನೆ ಆಗಿರೋಂಥ ಘಟನೆ ತುರ್ತಾಗಿ ಬಂದವರು ಏನು ಸಮೀಕ್ಷೆ ಮಾಡಿ ಅದಕ್ಕೊಂದು ಚಾಲನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Thank you sir. ಈಗ ನಮ್ಮ ಗ್ರಾಮಸ್ಥರು ಇದ್ದಾರೆ, ಹೇಳಿ, ಈಗ ತೂಗು ಸೇತುವೆ ಬರ್ತಿದೆ ಅಡ್ಡಿಲ್ವಾ, ಏನೀಗ ಈ ನಿಟ್ಟಿನಲ್ಲಿ ಮಾತಾಡಿ.
ಈಗ ಶಾಲೆಗೆ ಓಡಾಡೋಕ್ಕಾಗಿ ಈಗ ಸದ್ಯಕ್ಕೆ ಸಾಕು ನಮಗಿದು. ವೆಹಿಕಲೆಲ್ಲ ಓಡಾಡಕ್ಕೆ ಸಾಕಾಗೋದಿಲ್ಲ, ನಮಗೆ ಸೇತುವೆನೇ ಬೇಕಾಗುತ್ತೆ.
ಹ್ಞೂ
ಮನೇಲೆಲ್ಲ ವೆಹಿಕಲ್ ಇರೋಕ್ಕಾಗಿ ಸೇತುವೆನೇ ಬೇಕಾಗುತ್ತೆ. ಹಾಗಾಗಿ ನಮಗೆ ಮುಂದಾದ್ರು ಸೇತುವೆ ಮಾಡಿಕೊಡಿ ಅಂತ ನಾವು ಕೇಳ್ತೀವಿ.
ಹ್ಞೂ ಅಮ್ಮ ಮಾತಾಡಿ. ಹೌದಾ, ಅದನ್ನು ಹೇಳಿ. ಹಾಂ ಹೇಳಿ ಅಮ್ಮ, ಮಾತಾಡಿ ಮಾತಾಡಿ.
ಸಾವಿತ್ರಿ, ಸಾವಿತ್ರಿ
ನಮಗೆ ಈಗ ತೂತ್ಕಾಲಕ್ಕೆ ಈಗ ಸಾಕು ಅರ್ಜೆಂಟಿಗೆ, ಇನ್ಯಾರು ನಮ್ಗೆ ಸೇತುವೆ ಬೇಕು.
ಹಾಂ ಹಾಂ ಅಡ್ಡಿಲ್ಲ. ಈಗ ಮೊನ್ನೆ ಈಗ ಏನು ಕೇಳಿದ್ರೆ ಮೊನ್ನೆದು ಆಗಿರ್ತಕ್ಕಂಥ ದುರಂತ ಅಲ್ವಾ?
ಹಾಂ ಹಾಂ ಹಾಂ
ಈಗೇನು ಇದೇ ಇದ್ರಲ್ಲಿ ಓಡಾಡ್ತಿದ್ದೀರಾ, ಬದಲಿ ಇದ್ರಲ್ಲಿ ಓಡಾಡ್ತಿದ್ದೀರಾ?
ಇದು ಉಕ್ಕಡದಾಗ ಓಡಾಡ್ತಾ ಇದ್ದೆ ನಾವು.
ಅಲ್ಲ, ಇದೇ ಏನಾಯ್ತು ದುರಂತ ಆಯ್ತಲ್ಲ, ಅದೇ ಜಾಗದಲ್ಲಿ ಓಡಾಡ್ತಿದ್ದೀರಾ ಅಥವಾ
ಇದೇ
ಹಾಂ, ಇಲ್ಲ ಇಲ್ಲ ಇಲ್ಲ, ಅದೇ
ಸಪ್ರೇಟ್ ಅಲ್ಲಿ ಓಡ್ತಿದ್ದೀರಾ?
ಅದೇ ಜಾಗದಾಗ
ಜಾಗದಾಗ ಅದೇ ಜಾಗದಾಗ ಓಡಾಡ್ತೀವಿ.
ಮತ್ತೇನು ಅಲ್ಲೇನೋ ಸ್ವಲ್ಪ ಭಯ ಆಗ್ತಿದೆ ಅಂತ.
ಭಯ ಆಗ್ತಾ ಈಗ ಮೊನ್ನೆ ಮೊನ್ನಿಂದ ಭಯ
ಅದು ಇಲ್ಲಿ ಭಯ ಆಗುತ್ತೆ,
ಹಾ
ಆಗ್ತಿದೆ.
ಇಲ್ಲಿ ಓಡಾಡ್ತಾ ಇಲ್ಲ.
ಮೇಲ್ಗಡೆ ಹ್ಞೂ
ಹಾ ಸ್ನೇಹಿತರೆ
ಸಾವಿತ್ರಿ ಸಾವಿತ್ರಿ ಅಂತ ಹೇಳ್ತೀಯ
ಹೇಳತ್ತಲ್ಲ, ಹೇಳಿದ್ರಲ್ಲ.
ಅಲ್ಲ, ನಿಮ್ಮ
ಮಾತಾಡಿ ಮಾತಾಡಿ ಅಮ್ಮ
ಅದೇ ಈಗ ಈಗಲೇ
ಪಂಚಾಯತಿ ಮೆಂಬರ್ ಅವರು.
ಮಾತಾಡಿ.
ಕೊಟ್ಟರೆ ಇನ್ನು ನಮ್ಗೆ ಸೇತುವೆ ಒಂದು ಆಗಲೇಬೇಕು.
ಹ್ಮ್ ಹ್ಮ್
ಯಾವ್ದಾರು ಒಂದು ಗಾಡಿ ತಗೊಬರ್ಬೇಕತ್ತೆ, ಬಸ್ರಿ ಬಾಣಂತಿ ಎಲ್ಲ ಇರ್ತಾರೆ, ಅವ್ರನ್ನ ಬೈಕ್ ಹಾಗೆ ಕರ್ಕೊಬರ ಅದನ್ನ ಆಗಲೇಬೇಕಂತ ಕೇಳ್ತೀವಿ ನಾವು.
ಸರಿಗೆ ಹೇಳಿ, ಸರಿಗೆ ಹೇಳಿ, ಸರಿ ಇದ್ದಾರೆ. ಹಾಂ
ಪ್ರಯತ್ನ ಪಡ್ತೀವಮ್ಮ.
ಈಗಲೇ ಸದ್ಯಕ್ಕೆ ಅಡ್ಡಿಲ್ಲ.
ಹ್ಮ್ ಸರ್, ಈಗ ಅವ್ರಿಗೇನು ತೂಗು ಸೇತುವೆ ಬಂದ್ರೆ ಇದನ್ನೇ ನೀವು ಫಿನಿಶ್ ಮಾಡಿಬಿಡ್ತೀರಿ, ನಾಳೆ ಮತ್ತೆ ಸೇತುವೆಗೆ ಏನು
ಹೌದು,
ನಮಗೆ ಅದೇ
ಕತೆ?
ನಮ್ಗೆ ಅದೇ ಸೇತುವೆ ನೋಡ್ಬೇಕು.
ಮುಂದೆ
ಇಲ್ಲ, ತೂಗು
ಹಾಂ ಸರ್,
ಅಲ್ಲಿಂದ ಅವ್ರನ್ನ ತಗೊಬರಕಲ್ಲ, ಕಾಯಿಲೆ ಕಾಸೆಲ್ಲ ಆದಾಗ ಅಲ್ಲಿಂದ.
ಅಲ್ಲ ತೂಗು ತೂಗು ಸೇತುವೆ ಇರೋದ್ರಿಂದ ಏನಂದ್ರೆ ನೀವು ನಡ್ಕೊಂಡು ಓಡಾಡ್ತೀರಾ ನಿಜ, ಅದೇ ವೆಹಿಕಲ್ ಎಲ್ಲ ಬರ್ಬೇಕಂದ್ರೆ ಅದ್ರಲ್ಲಿ ಬೈಕ್ ಬರ್ಬೋದು, ಬಟ್ ಕಾರ್ ಬರ್ಬೇಕಂದ್ರೆ ಸೇತುವೆನೇ ಆಗ್ಬೇಕಾಗತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ
ಹ್ಞೂ, ಅದೇ ಒಂದು ಕಾರ್ ನಮ್ಗೆ ಹಂಗೆ ಮಾಡಿಕೊಟ್ರೆ ಸಾಕು.
ಹಾಂ.
ತುರ್ತಾಗಿ ಒಂದು ಪರಿಹಾರ ಕಂಡ್ಕೊಳ್ಳೋಣಂತೆ, ಮತ್ತೆ ನಂತರದಲ್ಲಿ ಮತ್ತೆ ಸರ್ಕಾರಕ್ಕೆ ವರದಿ ಮಾಡ್ತೀವಿ ನೋಡೋಣ.
ಅಲ್ಲ, ಈಗ ಸದ್ಯಕ್ಕೆ ಅದೇ ಸಾಕು ಅಂತ ಮುಂದ್ ಕಂಟಿನ್ಯೂ ಇದೇ ಮಾಡಿದ್ರೆ
ಹ್ಮ್ ಹ್ಮ್ ಹ್ಮ್
ಹ್ಞೂ,
ಮುಂದ್ ಕಷ್ಟ ಆತೆ.
ಹ್ಮ್
ಸರ್ಕಾರಕ್ಕೆ ವರದಿ ಮಾಡ್ತೀವಿ, ಬರುತ್ತೆ.
ಕಷ್ಟ ಅದೇ.
ಖಂಡಿತ.
ಹಾ,
ನಮ್ಗೊಂದು ಸೇತುವೆ ಕೊಟ್ಟರೆ ಭಾರಿ ಇದಾಗುತ್ತೆ.
ಏನು ಬಂಟೋಡಿ ಗ್ರಾಮಸ್ಥರು ಈಗ ನಮ್ಮ ಜೊತೆಗೆ ಇಲ್ಲಿ ಇರ್ತಕ್ಕಂಥವ್ರು ಹೇಳ್ತಿರ್ತಕ್ಕ ಏನ್ ಕೇಳಿದ್ರೆ, ಹೌದು ಈಗ ತೂಗು ಸೇತುವೆ ಮಾಡಿ ಹೋಗ್ಬಿಟ್ಟು ಎಲ್ಲ ಕೂರ್ತೀರಿ, ನಾಳೆ ಮುಂದೆ ನಮಗೆ ಸೇತುವೆ ಇಲ್ಲ ಅಂದ್ರೆ ಕಾರನ್ನು ಕೀಡ ಕೂಡ ಈ ಕಡೆ ಶೆಡ್ಡಲ್ಲಿ ನಿಲ್ಲಿಸ್ತಕ್ಕಂಥ ಪರಿಸ್ಥಿತಿ ಇದೆ. ಮುಂದೆ ಅದೇ ಶಾಶ್ವತ ಆಗ್ಬಿಟ್ರೆ ನಮಗೆ ಸೇತುವೆನೇ ಕಾಯಂ ಇಲ್ದಿದ್ದಂಗೆ ಆಗತ್ತೆ ಅನ್ನೋ ಆತಂಕ ಕೂಡ ಅವರಲ್ಲಿದೆ. ಅದಕ್ಕೆ ಸರ್ ಕೂಡ ಹೇಳಿದ್ರು, ತುರ್ತಾಗಿ ಏನ್ ನಾವು ಮಾಡ್ಬೇಕಾಗಿದೆ, ಫಸ್ಟ್ ಓಡಾಡಕ್ಕೆ ಒಂದು ಮಾಡ್ಬೇಕಾಗಿದೆ, ಬೈಕೆಲ್ಲ ಹೋಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ, ಮುಂದಿನ ದಿನದಲ್ಲಿ ಅದಕ್ಕೂ ಕೂಡ ಪ್ರಸ್ತಾಪವನ್ನ ನಾವು ಸಲ್ಲಿಸ್ತೇವೆ ಮೇಲಾಧಿಕಾರಿಗಳಿಗೆ ಅನ್ಕೊಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಏನೇ ಆಗಲಿ, ಒಂದು ತುರ್ತು ಅವಘಡ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ನೆರವಿಗೆ ಏನು ಸ್ಪಂದಿಸಿ ಜನಪ್ರತಿನಿಧಿಗಳಾಗಲಿ ನಮ್ಮ ಅಧಿಕಾರಿಗಳಾಗಿ ತುರ್ತಾಗಿ ಸ್ಪಂದನೆ ಕೊಟ್ಟಿರ್ತಕ್ಕಂಥದ್ದೆಲ್ಲ ಇದು ಒಂದು ರೀತಿ ನಾವು ಮೆಟ್ಲೇಬೇಕು ಮತ್ತು ಅವರಿಗೆ ಅಭಿನಯ ಸತ್ಯನಾರಾಯಣ ಭಟ್ ಹೇಳಿದಾಗೆ ಅಭಿನಂದನೆ ಮಾಡಲೇಬೇಕು. ಏನು ಅಭಿನಂದನೆ ಸಲ್ಲಿಸಿದ ಕೂಡಲೇ ಈಗಲೇ ತುರ್ತು ಅಥವಾ ತೂಗು ಸೇತುವೆ ಆಯಿತು ಅಥವಾ ಸೇತುವೆ ಆಯಿತು ಅಂತ ಪ್ರಶ್ನೆ ಅಲ್ಲ. ಆದರೆ ಅದಕ್ಕೆ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ತೂಗು ಸೇತುವೆ ನಿರ್ಮಾಣ ಆಗಿದ್ದು ಕೂಡ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕೆಲಸ ನಮ್ದಾಗ್ತದೆ. ಹಾಗಾಗಿ ಗ್ರಾಮಸ್ಥರಿಗೆಲ್ಲ ಒಂದು ಮುಕ್ತವಾದ ಬದುಕಿನ ವಾತಾವರಣ ಸಿಗಲಿ ಅಂತ ಆಶಿಸ್ತಾ, Ravi Bidnur, good morning Karnataka, Shivamogga.
ಆಗಲ್ಲ ಇದು.
ಇದು ಮಾತ್ರ ಅದು ಹತ್ರ.
ಅಲ್ಲಿ ಬರಕ್ಕೆ ಹೇಳ್ತೀರಾ ಅವರಿಗೆ? ಬರಕ್ಕೆ
ಅಲ್ಲ ಸರ್, ನಾವು ಒಂದು ಅಂದಾಜು ನೋಡ್ತಾ ಇದ್ದೀವಿ ಸರ್, ಒಂದು ಅಂದಾಜಿಗೆ ನೀವು ಇದನ್ನ.
ಹಾಂ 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 ಬೇಡ, ಒಂದು ಕೆಲಸ ಮಾಡಂತ ಇದನ್ನ ಅಲ್ಲಿ ಕಟ್ಟಿ ಅಲ್ಲಿಂದ ನಾವೇ ಅಲ್ಲಿಗೆ ಎಳ್ಕೊಂಡು.
ಹಾಂ, ನೀವು
ಈಗ ತುಂಬ ಈಗ ತುಂಬ ಇಷ್ಟೇನಪ್ಪ ನೀರು ಇಷ್ಟಿದ್ರೆ ನೀರು ಮೇಲೆ ಬರುತ್ತಾ?
ಇಲ್ಲ ಇಲ್ಲ, ನೀರು ಏರ್ತೆ ಏರ್ತೀನಿ.
ಎಷ್ಟು ಇರುತ್ತೆ?
ಹಾಂ
ಹಂಗಲ್ಲ, ಪೂರ್ತಿ ಫುಲ್ ಡ್ಯಾಮ್ ಎಲ್ಲ ಫುಲ್ ಆದಾಗ ಇನ್ನೆಷ್ಟು ಹತ್ರ ನೀರು ಏರುತ್ತೆ?
ಒಂದಡಿ ಹೈಟ್ ಹೋಗುತ್ತೆ.
ಇನ್ನೊಂದು ಅಡಿ ಇಷ್ಟೇನಾ? ಈ ಕಡೆ ಇಲ್ಲಿ ಬನ್ನಿ ಅಂತ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲಿವರೆಗೆ ಬರ್ಬೋದು. ಆ ಸೊಪ್ಪು ಒಣಗಿದೆಯಲ್ಲ, ಆ ಹೈಟ್ ಬರ್ಬೋದು ಅಷ್ಟೇ.
ನೀವು ತಿಳಿಸಿ ತಿಳಿಸಿ ನೀವು ತಿಳಿಸಿ.
ಹೋಗ ಹೋಗ ಹೋಗ್ಬರೋಣ ಅಂತೀರಾ?
ಹಾಂ, ಹೋಗ್ಬರೋಣ.
ಹಾಂ ಸರಿ, ನಡ್ರಿ.
ಅಲ್ಲ, ಅಷ್ಟೇ. ಅಲ್ಲಿ ರಸ್ತೆ ಇದೆ ಸರ್,
ಹಾಂ ಹಾಂ
ಅವ್ರು ಬರಲಿ, ಅವ್ರು ಬರಲಿ.
ಆ ರಸ್ತೆಗೆ ಅವರು ಟಚ್ ಮಾಡ್ತಾರೆ. ಸೊ ಅದರಿಂದ ಹಾಗೆ ಲೆಂತ್ ತಗೊಳ್ಳೋದು.
ರಸ್ತೆ ಯಾವ್ದು ಅಶೋಕ? ರಸ್ತೆಯಲ್ಲಿ
ಇಲ್ಲ, ಆಗಲ್ಲ, ಇದು ದಾರಿ ಆಗಲ್ಲ.
ರೆಡಿ ಮಾಡಿ ಸುಮ್ಮನೆ ಬೇಡ ನಮಗೆ, ನಾವು ಇಲ್ಲಿ ಲೆಂತ್ ತಗೊಳ್ಳೋಣ ಸರ್, ಅಂದಾಜು ಸರ್. ಇಲ್ಲಿ ಗಿಡ ಇಲ್ಲೇ ಇದೆ. ಹಾಂ, ಅದೇ ದಡ.
ಹಾಂ, ಇಲ್ಲಿ ದಡ ಇಲ್ಲ ಇದೆ, ಇಲ್ಲಿ ದಡ ಇದೆ, ಇದು ಹತ್ರ ಆಗತ್ತೆ.
ಅಲ್ಲ,
ಹಾಂ ರವಿ, ಉಳಿದೆಲ್ಲ ದೂರನೇ ಆಗುತ್ತೆ.
ಹಾಂ ಹಾಂ, ಇದು ಹತ್ರ ಆಗುತ್ತೆ.
ಅಲ್ಲೊಂದು ಉಕ್ಕಡ ಇದೆ, ಅಲ್ಲಿ ನೋಡಿ ಎಷ್ಟು ಉಕ್ಕಡ ಇದೆ ರೀ.
ಇದೆ ಸರ್.
ಅಲ್ಲೆಲ್ಲ ದಾರಿ ಇದೆಯಲ್ಲ, ಅಲ್ಲಿ ದಾರಿ ಇದೆ, ಎಲ್ಲ ದಾಟದೆ ದಾರಿ ಇದೆಯಲ್ಲ.
ಮೀನುಗಾರಿಕೆ ಇದು ಅಲ್ಲ, ಮೀನುಗಾರದಲ್ಲ ದಾಟದ ಎಷ್ಟು?